ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. strawberry ಹಣ್ಣನ್ನು ಭಾರತದಲ್ಲಿ ಹಿಮಾಚಲ ಪ್ರದೇಶ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಈ ಹಣ್ಣು ಬೆಳೆಯಬೇಕಾದರೆ ತಂಪು ವಾತಾವರಣ ಬೇಕು. ಇಂತಹ ವಾತಾವರಣದಲ್ಲಿ strawberry ಹಣ್ಣು ಉತ್ತಮ ಗುಣಮಟ್ಟದಲ್ಲಿ ಬರ್ತದೆ. ಆದರೆ ಇದೇ strawberry ಹಣ್ಣನ್ನು ಗಡಿ ಜಿಲ್ಲೆ Bidar ನಲ್ಲಿಯೂ ಬೆಳೆಯುವುದರ ಮೂಲಕ ರೈತ ವೈಜನಾಥ್ ಯಶಸ್ಸು ಕಂಡಿದ್ದಾರೆ. ಹೌದು, ಅರ್ಧ ಎಕರೆಯಷ್ಟು ಜಮೀನಿನಲ್ಲಿ strawberry ಬೆಳೆಯುವ ಮೂಲಕ ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ಇವರು ಸಾವಯವ ರೀತಿಯಲ್ಲಿ ಜೀವಾಮೃತವನ್ನು ಬಳಸಿಕೊಂಡು strawberry ಬೆಳೆಯುತ್ತಿದ್ದಾರೆ. ಇದರಿಂದ ಹಣ್ಣಿನ ಗಾತ್ರ ಕೂಡ ದೊಡ್ಡದಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಈ ರೈತ ಮೊದಲ ಸಲ strawberry ಹಣ್ಣು ಬೆಳೆಯುವುದರ ಮೂಲಕ ಮೊದಲ ಪ್ರಯತ್ನದಲ್ಲಿಯೇ ಯಶಸ್ಸು ಕಂಡಿದ್ದಾರೆ. ಹೌದು, ವೈಜನಾಥ್ ಅವರು ಯೂಟ್ಯೂಬ್ ಹಾಗೂ ಕೆಲ ರೈತರಿಂದ strawberry ಬೆಳೆಯುವುದು ಹೇಗೆ ಎಂಬ ಮಾಹಿತಿ ಪಡೆದಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಓರ್ವ ರೈತರಿಂದ 10,000 strawberry ಸಸಿಗಳನ್ನು ಖರೀದಿಸಿ ತನ್ನ ಅರ್ಧ ಎಕರೆಯಷ್ಟು ಜಮೀನಿನಲ್ಲಿ ನಾಟಿ ಮಾಡಿದ್ದಾರೆ. ಒಂದು ಸಸಿಗೆ 12 ರೂಪಾಯಿಯಂತೆ 10,000 ಸಸಿಗಳನ್ನು ಖರೀದಿಸಿದ್ದು, ಸಸಿಗೆ ಹಾಗೂ ವಾಹನ ಬಾಡಿಗೆ, ನಾಟಿ ಮಾಡುವುದು ಸೇರಿದಂತೆ 1.5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ನಂತರ ಡ್ರಿಪ್ ಮೂಲಕ ನೀರು ಕೊಟ್ಟು ತೇವಾಂಶ ಕಡಿಮೆಯಾಗಬಾರ್ದೆಂದು ಜಮೀನಿಗೆ ಪ್ಲಾಸ್ಟಿಕ್ ಪೇಪರ್ ಹಾಕಿದ್ದಾರೆ. ಒಟ್ಟು ಅರ್ಧ ಎಕರೆಯಷ್ಟು strawberry ಬೆಳೆಯಲು 2 ಲಕ್ಷದವರೆಗೂ ಖರ್ಚು ಮಾಡಿದ್ದಾರೆ. ಅಕ್ಟೋಬರ್ನಲ್ಲಿ ನಾಟಿ ಮಾಡಿದ್ದು 40 ದಿನಗಳಲ್ಲಿಯೇ ಹಣ್ಣುಗಳನ್ನು ಬಿಡಲಾರಂಭಿಸಿದೆ. ಸುಮಾರು 6 ತಿಂಗಳು ಫಸಲು ಬರ್ತದೆ. ಒಂದು ದಿನ ಬಿಟ್ಟು ಒಂದು ದಿನ ಕಟಾವು ಮಾಡ್ತಿದ್ದು, ಒಮ್ಮೆ ಕಟಾವು ಮಾಡಿದರೆ 70ರಿಂದ 80 ಬಾಕ್ಸ್ನಷ್ಟು ಹಣ್ಣು ಬರುತ್ತಿವೆ. 10ರಿಂದ 12 ಹಣ್ಣು ಹಿಡಿಯುವ ಒಂದು ಬಾಕ್ಸ್ನಲ್ಲಿ 250ರಿಂದ 300 ಗ್ರಾಂ ಹಣ್ಣುಗಳನ್ನು ಹಾಕಿ ಪ್ಯಾಕ್ ಮಾಡಲಾಗ್ತಿದೆ. ಇನ್ನು ಒಂದು ಬಾಕ್ಸ್ ಮಾರುಕಟ್ಟೆಯಲ್ಲಿ 75 ರೂಪಾಯಿಗೆ ಮಾರಾಟವಾಗ್ತಿದೆ. strawberry ಗಿಡಗಳಲ್ಲಿ ವಿವಿಧ ಜಾತಿಗಳಿವೆ. ಸದ್ಯ ವೈಜನಾಥ್ ಅವರು ಪ್ರಾಯೋಗಿಕವಾಗಿ ವಿಂಟರ್ ಡೌನ್ ತಳಿ ನಾಟಿ ಮಾಡಿದ್ದಾರೆ. ಇನ್ನು strawberry ಗಿಡಗಳಿಗೆ ಸಾವಯವ ಗೊಬ್ಬರವನ್ನು ಹಾಕ್ತಿದ್ದಾರೆ. ಕೆಂಪು ಮಣ್ಣು ಇರುವುದರಿಂದ ಹಣ್ಣಿನಲ್ಲಿ ನೀರಿನಾಂಶ ಜಾಸ್ತಿ ಇದ್ದು ರುಚಿಯೂ ಕೂಡ ಹೆಚ್ಚಿದೆ. ಹೀಗಾಗಿ ಗ್ರಾಹಕರಿಗೆ ಇವರು ಬೆಳೆದ strawberry ಹಣ್ಣು ಇಷ್ಟವಾಗ್ತಿದ್ದು, ಇವರ ತೋಟಕ್ಕೆ ಬಂದು ಹಣ್ಣು ಖರೀದಿಸಿಕೊಂಡು ಹೋಗ್ತಿದ್ದಾರೆ. ಇವರು ಬೆಳೆಸಿದ ಹಣ್ಣು ಹೆಚ್ಚಾಗಿ Bidar ನಲ್ಲಿಯೇ ಮಾರಾಟವಾಗ್ತಿದ್ದು, ಇನ್ನುಳಿದ ಹಣ್ಣನ್ನು ಪಕ್ಕದ ಹೈದರಾಬಾದ್ ಮಾರುಕಟ್ಟೆಗೆ ಕಳಿಸಲಾಗ್ತಿದೆ. ಈಗಷ್ಟೇ ಫಸಲು ಆರಂಭವಾಗಿರುವುದರಿಂದ ರೈತ ವೈಜನಾಥ್ ಅವರು ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಅರ್ಧ ಎಕರೆಯಲ್ಲಿ strawberry ಬೆಳೆಯಲು 2ರಿಂದ 3 ಲಕ್ಷ ರೂಪಾಯಿ ಖರ್ಚಾಗಲಿದೆ. ಇದರಿಂದ ಅಂದಾಜು ಎಲ್ಲ ಖರ್ಚು ತೆಗೆದರೂ ಕೂಡ 5 ಲಕ್ಷ ರೂಪಾಯಿ ಆದಾಯ ಬರುವ ನಿರೀಕ್ಷೆಯಲ್ಲಿ ರೈತ ವೈಜನಾಥ್ ಇದ್ದಾರೆ. ಎಲ್ಲರೂ ಒಂದೇ ಬೆಳೆಯನ್ನು ಬೆಳೆಯುವುದಕ್ಕಿಂತ ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು. ಇನ್ನು strawberry ಬೆಳೆಯು ಉತ್ತಮ ಆದಾಯ ಗಳಿಸಲು ರೈತರಿಗೆ ಸಹಕಾರಿಯಾಗ್ತದೆ ಎಂದು ರೈತ ವೈಜನಾಥ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.